ಎಲ್ರಿಗೂ ನಮಸ್ಕಾರ, Pankaja ಪಾಕಶಾಲೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರವಾದ ಬೀಟ್ರೋಟ್ ಪರೋಟಾನ ಹೇಗೆ ಮಾಡೋದಂತ ನೋಡೋಣ. ಎಲ್ಲರೂ ಸಾಮಾನ್ಯವಾಗಿ ಆಲೂ ಪರೋಟ ಹೀಗೆ ಬೇರೆ ಬೇರೆ ಥರದ ಪರೋಟಾನ ಮಾಡಿರ್ತೀರ. ಒಮ್ಮೆ ತುಂಬ ಈಸಿಯಾಗಿ ಸ್ಮೂತಾಗಿ ಗರ್ಗರಿಯಾಗಿರುವಂತಹ ಬೀಟ್ರೋಟ್ ಪರೋಟನ ಹೇಗೆ ಮಾಡೋದಂತ ನೋಡೋಣ. ಬಿಟ್ರೋಟ್ ಮಸಾಲಾ ಪರೋಟ ಮಾಡೋಕ್ಕೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಬೀಟ್ರೋಟ್ನ ತ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆನ ಸೇರಿಸಿ ನೀರು ಹಾಕ್ದಲೇ ಹಾಗೆ ರುಬ್ಕೊಳ್ತಾ ಇದ್ದೀನಿ. ನೀರು ಹಾಕೋದು ಬೇಡ, ಬೀಟ್ರೋಟಲ್ಲಿರೋ ನೀರಿನ ಅಂಶನೇ ಸಾಕಾಗುತ್ತೆ. ನೋಡಿ, ಈ ಥರ ನೀರು ಹಾಕ್ದಲೇ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಅಗಲವಾದ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮೂರು ಕಪ್ ಮೂರು ಇದರ ಈ ಬಟ್ಲು ತೋರಿಸ್ತೀನಿ, ಆ ಬಟ್ಲಲ್ಲಿ ಮೂರು ಬಟ್ಲು ಗೋಧಿ ಹಿಟ್ಟನ್ನು ಸಹ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಎಳ್ಳನ್ನು ಸಹ ಸೇರಿಸ್ತಾ ಇದ್ದೀನಿ. ಸ್ಮೂತಾಗಿ ಪರೋಟ ಬರೋದಕ್ಕೆ ಈ ಚಿಕ್ಕ ಸ್ಪೂನಲ್ಲಿ ಎರಡೇ ಸ್ಪೂನು ಆಯಿಲನ್ನು ಸೇರಿಸ್ತಾ ಇದ್ದೀನಿ. ನೀವು ತುಪ್ಪ ಬೇಕಿದ್ದರೂ ಆ್ಯಡ್ ಮಾಡ್ಕೋಬೋದು. ಇದನ್ನೆಲ್ಲ ನಾವು ರುಬ್ಬಿರೋಂತಹ ಬೀಟ್ರೋಟ್ಗೆ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸಿ ಮಾಡಿರ್ತೀವಲ್ಲ, ಅದಕ್ಕೆ ಚೆನ್ನಾಗಿ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನಾನಿಲ್ಲಿ ರುಬ್ಬಕ್ಕೂ ಸಹ ನೀರನ್ನು ಸೇರಿಸ್ಕೊಂಡಿಲ್ಲ. ಬೀಟ್ರೋಟಲ್ಲಿರೋ ನೀರಿನ ಅಂಶನೇ ಸಾಕಾಗುತ್ತೆ. ಬೀಟ್ರೋಟ್ ಪೇಸ್ಟನ್ನು ಇದು ಗೋಧಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಂಡ್ರೆ ಸಾಕು. ಅದರಲ್ಲಿರೋಂತಹ ತೇವಾಂಶದಲ್ಲೇ ನೀವು ಪರೋಟ ಹಿಟ್ಟನ್ನು ಅಥವಾ ಗೋಧಿ ಹಿಟ್ಟನ್ನು ಕಲಿಸ್ಕೋಬೋದು. ಎಕ್ಸ್ಟ್ರಾ ನೀರನ್ನು ಹಾಕೋ ರುಬ್ಬಬೇಕಾದ್ರೂ ಅಷ್ಟೇ, ಹಿಟ್ಟು ಕಲಿಸ್ಕೋಬೇಕಾದ್ರೂ ಅಷ್ಟೇ ಹಾಕೋ ಅವಶ್ಯಕತೆ ಇಲ್ಲ. ರುಬ್ಬಿರೋಂಥ ಮಿಶ್ರಣಕ್ಕೆ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದಿ ಕಲಿಸ್ಕೊಂಡಿದ್ದೀನಿ. ಎಳ್ಳು ಹಾಕೋದ್ರಿಂದ ಒಂದು ವಿಶೇಷವಾದ ಬಾಯಲ್ಲಿ ಹಾಗಾಗಿ ಸಿಗ್ತಾ ಇತ್ತು ಪರೋಟದಲ್ಲಿ, ತುಂಬ ಚೆನ್ನಾಗಿತ್ತು. ಎಳ್ಳನ್ನು ಮಾತ್ರ ಮಿಸ್ ಮಾಡ್ದಲೇ ಹಾಕ್ಕೊಳ್ಳಿ. ಒಂದು ಇದನ್ನು ಕಲಸಿಟ್ಟು ಒಂದು ಗಂಟೆ ನೆನೆಸ್ಕೊಳ್ಳೋಕ್ಕೆ ಬಿಟ್ಟಿದ್ದೀನಿ. ಒಂದು ಗಂಟೆ ರೆಸ್ಟ್ ಆದ ನಂತರ ಹಿಟ್ಟು ಈ ಥರ ನೋಡಿ ಚೆನ್ನಾಗಿ ಹೊಂದ್ಕೊಂಡಿದೆ. ಅದರಲ್ಲಿ ಈ ಸೈಜಲ್ಲಿ ನೀವು ಉಂಡೆಗಳಾಗಿ ಮಾಡಿಟ್ಕೊಳ್ಳಿ. ನಿಮಗೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕಂದರೆ ಇನ್ನೂ ಸ್ವಲ್ಪ ದೊಡ್ಡ ಗಾತ್ರದ ಉಂಡೆ ಮಾಡ್ಕೊಳ್ಳಿ. ಹೋಳಿಗೆ ತಟ್ತೀವಲ್ಲ, ಆ ಕವರಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಾಗೆ ಒಂದು ಸಲ ಮಾಡಿಟ್ಕೊಂಡಿರೋಂತಹ ಪರೋಟ ಉಂಡೆನ ಲಟ್ಟಿಸಿ. ನಾನಿಲ್ಲಿ ತುಂಬ ದೊಡ್ಡ ಪರೋಟ ಮಾಡ್ತಾಯಿಲ್ಲ, ಮೀಡಿಯಮ್ ಸೈಜ್ ಒಳಗಡೆ ಪದ ಪದರವಾಗಿ ಸ್ಮೂತಾಗಿ ಬರುವಂತಹ ಪರೋಟ ಮಾಡ್ತೀನಿ. ಸ್ವಲ್ಪ ಲಟ್ಟಿಸ್ಕೊಂಡ ನಂತರ ಈ ಥರ ಮಧ್ಯೆ ಎಣ್ಣೆ ಹೆಚ್ಚಿಬಿಟ್ಟು ನಾಲ್ಕು ಫೋಲ್ಡು ಫೋಲ್ಡ್ ಮಾಡಿ ಮತ್ತೆ ನೀವು ಲಟ್ಟಿಸ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿ ಪರೋಟ ಲಟ್ಟಿಸ್ಕೊಳ್ಳೋದ್ರಿಂದ ಪರೋಟ ತುಂಬ ಸ್ಮೂತಾಗಿ ಒಳಗಡೆ ಪದರ ಪದರವಾಗಿ ಪರೋಟ ಬರುತ್ತೆ. ಹಾಗೆ ಜಸ್ಟ್ ಪ್ರೆಸ್ ಮಾಡ್ಕೊಳ್ಳಿ ಸಾಕು, ತುಂಬ ಸ್ಮೂತಾಗಿ ಬಂದ್ಬಿಡುತ್ತೆ. ಇದಕ್ಕೆ ಯಾವ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ ಲಟ್ಟಿಸ್ಕೊಳ್ಳೋಕ್ಕೆ. ಆಗ ಹಾಗೆ ತುಂಬ ಎಣ್ಣೆನೂ ಸಹ ತಗೊಳ್ಳೋದಿಲ್ಲ ಇದು ಲಟ್ಟಿಸ್ಕೊಳ್ಳೋಕ್ಕೆ.
ನೋಡಿ, ಹಾಗೆ ಸ್ಮೂತಾಗಿ ಪ್ರೆಸ್ ಮಾಡಿದ್ರೇ ಸಾಕು, ಗೋಧಿ ಹಿಟ್ಟಿನ ಪರೋಟ ರೆಡಿ ಆಗುತ್ತೆ. ಲಟ್ಟಿಸ್ಕೊಳ್ಬೇಕಾದ್ರೂ ಅಷ್ಟೇ ತುಂಬ ಕಷ್ಟ ಏನಾಗೋದಿಲ್ಲ, ಜಸ್ಟ್ ತುಂಬ ಸ್ಮೂತಾಗಿ ಕಲಿಸ್ಕೊಂಡಿದ್ದೀವಲ್ಲ, ತುಂಬ ಸ್ಮೂತಾಗೇ ಪರೋಟ ಬರುತ್ತೆ. ಹಾಗೆ ಅದನ್ನು ಹಂಚಿನ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಸವರ್ಕೊಳ್ಳಿ. ಎಣ್ಣೆ ಆಪ್ಷನಲ್ಲು, ಹಾಗೇನೂ ಸಹ ತುಂಬ ಸ್ಮೂತಾಗಿ ಪರೋಟ ಬರುತ್ತೆ. ನೋಡಿ, ಈ ಥರ ತಿರುಗಿಸಿ ತಿರುಗಿಸಿ, ನಾನು ತುಂಬ ದಪ್ಪನೂ ತಟ್ಕೊಂಡಿಲ್ಲ, ತೆಳುವಾಗೂ ತಟ್ಕೊಂಡಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಪರೋಟನ ಮಡಿಸಿ ಹರ್ಕೊಂಡಿರೋದ್ರಿಂದ ತುಂಬ ಸ್ಮೂತಾಗಿ ಪರೋಟ ರೆಡಿ ಆಗುತ್ತೆ. ಮಕ್ಕಳು ಬೀಟ್ರೋಟ್ ತಿನ್ನೋಕ್ಕೆ ತುಂಬ ಹಠ ಮಾಡ್ತಿರ್ತಾರೆ. ಅಂಥ ಸಮಯದಲ್ಲಿ ನೀವು ಈ ಥರ ಚಪ್ಪ ಚಪಾತಿ ಹಿಟ್ಟಿಗೆ ಹಾಕಿ ಪರೋಟ ಥರ ಮಾಡಿಕೊಟ್ರೆ ಅದರಲ್ಲಿ ಬೀಟ್ರೋಟ್ ಇದೆ ಅನ್ನೋದೇ ಮಕ್ಕಳಿಗೆ ಗೊತ್ತಾಗಿರಲ್ಲ. ಜೊತೆಗೆ ನಾವು ಕರಿಬೇವು ಹಾಗೂ ಸಾರಿ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿಮೆಣಸಿನ್ಕಾಯಿ ಎಲ್ಲ ಜೀರಿಗೆ ಹಾಕಿ ರುಬ್ಬಿರೋದ್ರಿಂದ ಒಂಥರ ಮಸಾಲೆ ಪರೋಟ ಆಗಿರುತ್ತೆ. ಮೇಲೆ ಎಳ್ಳೆಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಲಂಚ್ ಬಾಕ್ಸ್ಗೂ ಸಹ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದೇ ವಿಧಾನದಲ್ಲಿ ಪರೋಟನ ಲಟ್ಟಿಸಿ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಥರ ಉಂಡೆಗಳನ್ನಾಗೆ ಮಾಡಿಕೊಂಡು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊಂಡು ನಂತರ ಅದನ್ನು ಫೋಲ್ಡ್ ಮಾಡಿ ಮತ್ತೊಂದು ಸಲ ಹಾಗೆ ಪ್ರೆಸ್ ಮಾಡಿಕೊಂಡು ಲಟ್ಟಿಸ್ಕೊಂಡ್ರೆ ಸಾಕು, ಪರೋಟ ರೆಡಿ ಆಗಿಬಿಡುತ್ತೆ. ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಪರೋಟ ಸ್ವಲ್ಪ ದಪ್ಪನೇ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಲಟ್ಟಿಸ್ಕೊಂಡಿದ್ದಾಗಿದೆ. ಈ ಸೈಜಲ್ಲಿ ಪರೋಟ ರೆಡಿ ಆದರೆ ಸಾಕು. ತುಂಬ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಹಾಗೆ ಎಣ್ಣೆನೂ ನಾನು ಜಾಸ್ತಿ ತೊಗೊಂಡಿಲ್ಲ, ಒಂದು ಸಲ ಎತ್ಕೊಂಡ್ರೆ ಒಂದು ಪರೋಟ ರೆಡಿ ಆಗುತ್ತೆ. ಈಗ ತವೆ ಮೇಲೆ ಅದೇ ಮತ್ತೆ ಅದೇ ವಿಧಾನದಲ್ಲಿ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ನೀವು ಹಾಗೆ ಡ್ರೈ ಪರೋಟ ಬೇಕಿದ್ದರೂ ಮಾಡ್ಕೋಬೋದು. ನಾನು ಎಣ್ಣೆನ ತುಂಬ ಜಾಸ್ತಿ ಏನು ಹಚ್ಚಿಲ್ಲ, ಸ್ವಲ್ಪನೇ ಹಚ್ಕೊಂಡಿದ್ದೀನಿ. ನೋಡಿ, ಈ ಥರ ರೆಡ್ ಕಲರಲ್ಲಿ ಪರೋಟ ಕಲರು ತುಂಬ ಚೆನ್ನಾಗಿರುತ್ತೆ ಬಿಟ್ರೋಟ್ ಪರೋಟ. ಒಂದು ಸಲ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಅದ್ರ ಜೊತೆಗೆ ಕರಿ ಅಥವಾ ತೆಂಗಿನಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನು. ನಾನು ಇಲ್ಲಿ ಮೊಸರು ಜೊತೆ ಸರ್ವ್ ಮಾಡ್ತಿದ್ದೀನಿ. ಮೊಸರಿಗೆ, ಗಟ್ಟಿ ಮೊಸರಿಗೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿರೋದು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕಿ ಈ ಪರೋಟನ ಅದಕ್ಕೆ ಎತ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿತ್ತು. ನಾನು ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾಯಿದ್ದೀನಿ, ತುಂಬ ರುಚಿಯಾಗಿತ್ತು. ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಖಂಡಿತವಾಗ್ಲೂ ನಿಮ್ಮ ಮನೆ ಮಕ್ಕಳು ಇಷ್ಟಪಡ್ತಾರೆ. ಕಲರ್ ನೋಡಿನೂ ಸಹ ಇಷ್ಟಪಡ್ತಾರೆ. ಅವ್ರಿಗೆ ಇದರಲ್ಲಿ ಬೀಟ್ರೋಟ್ ಇದೆ ಅನ್ನೋದೇ ಗೊತ್ತಾಗಲ್ಲ. ಹಾಗೆ ಇದು ಲಂಚ್ ಬಾಕ್ಸ್ಗೂ ಸಹ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನದ ರಾತ್ರಿ ಊಟಕ್ಕೂ ಸಹ ನೀವು ಇದನ್ನು ಮಾಡ್ಕೋಬೋದು. ಇದು ಮೊಸರು ಜೊತೆ ತುಂಬ ಚೆನ್ನಾಗಿತ್ತು. ನೀವು ಬೇಕಿದ್ದರೆ ಇದ್ರ ಜೊತೆ ತೆಂಗಿನಕಾಯಿನೂ ಚಟ್ನಿನೂ ಸಹ ಮಾಡ್ಕೋಬೋದು. ನನ್ನ ಚಾನಲಲ್ಲಿ ಆಲ್ರೆಡಿ ಆಲೂ ಪರೋಟನೂ ಸಹ ಇದೆ, ಮಸಾಲ ಅಕ್ಕಿ ರೊಟ್ಟಿನೂ ಸಹ ಇದೆ, ಮೆಂತ್ಯ ಪರೋಟನೂ ಸಹ ಇದೆ. ನೀವು ಬೇಕಿದ್ದರೆ ಒಂದು ಸಲ ನನ್ನ ಚಾನಲ್ನ ವಾಚ್ ಮಾಡಿ, ಅದರಲ್ಲಿ ನಿಮಗೆ ಎರಡು ಮೂರು ಥರ ಪರೋಟ ರೊಟ್ಟಿಗಳು ಸಿಗುತ್ತೆ.
ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನು ಸಹ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.